ಈಗ ಅವತ್ತಿನ ದಿವಸ ಬಹುಸಂಖ್ಯಾತ ಲಿಂಗಾಯತ ನಾಯಕರು ಬಂದಿದ್ದಕ್ಕೆ ನಾನು ಉತ್ತರ ಕೊಟ್ಟಾಗಿದೆ. ಲಿಂಗಾಯತರು ನನ್ನನ್ನು ಕೈ ಬಿಡ್ತಾರೆ ಅನ್ನುವಂಥದ್ದು ಅವರ ಅರಿವಿಗೆ, ಅಭ್ಯರ್ಥಿಯ ಅರಿವಿಗೆ ಬಂದಿದ್ದಕ್ಕಾಗಿಯೇ ಎಲ್ಲ ಲಿಂಗಾಯತರ ಸಹಾಯವನ್ನು ತೆಗೆದುಕೊಂಡ್ರು. ನಾನು ಕೇಳ್ತೇನೆ, ನಿಮಗೆ ಕಂಟಕ ಬಂದಾಗ ಎಲ್ಲ ಲಿಂಗಾಯತ ನಾಯಕರ ಸಹಾಯವನ್ನು ಬಯಸ್ತಿರಲ್ಲ, ಆ ಲಿಂಗಾಯತರನ್ನು ತುಳಿದಾಳುವಂತಹ ಸಂದರ್ಭದಲ್ಲಿ ನಿಮಗೆ ಅದು ತಿಳಿಲಿಲ್ವಾ ಅನ್ನುವಂಥ ಪ್ರಶ್ನೆ ನಂದು. ನಾಮಪತ್ರವನ್ನು ಸಲ್ಲಿಸಬೇಕಾದ್ರೆ ಲಿಂಗಾಯತ ನಾಯಕರು ಬೇಕಾಯ್ತು. ಲಿಂಗಾಯತ ನಾಯಕರನ್ನು ತುಳಿಯುವಂತಹ ಸಂದರ್ಭದಲ್ಲಿ ಲಿಂಗಾಯತ ನಾಯಕರು ಬೇಕಾಗಿರ್ಲಿಲ್ವಾ? ಅವತ್ತು ನಾನೇ ಸಾಮ್ರಾಟ, ನಾನೇ ಎಲ್ಲ ಸುಪ್ರೀಂ ಅನ್ನುವಂಥ ಭಾವನೆ ಇತ್ತೇನು? ನಾನು ಕೇಳ್ತಾ ಇರೋದು. ಇವತ್ತು ಎಲ್ಲ ಸ್ವಾಮಿಗಳು ನೆನಪಾಗ್ತಾ ಇದ್ದಾರೆ, ಎಲ್ಲ ಸ್ವಾಮಿಗಳಿಗೆ ಹೋಗಿ ಹಾರ ಹಾಕ್ತಾ ಇದ್ದಾರೆ, ಮಾಲೆ ಹಾಕ್ತಾ ಇದ್ದಾರೆ, ಪಾಕಿಟನ್ನು ಕೊಟ್ಟು ಮಳ್ಳು ಮಾಡ್ತಾ ಇದ್ದಾರೆ, ಕಾಣಿಕೆ ಪಾಕಿಟನ್ನು. ಅಂದ್ರೆ ನಾನು ಕೇಳ್ತಾ ಇರೋದು, ನಿಮ್ಮ ಶಾಲು, ನಿಮ್ಮ ಮಾಲಿ, ನಿಮ್ಮ ಕಾಣಿಕೆ ಈ ಸ್ವಾಮಿಗಳಿಗೆ ಎಷ್ಟು ದಿವಸದ್ದು ಅಂತಕ್ಕಂಥದ್ದು. ಸ್ವಾಮಿಗಳಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ರಾಜಕಾರಣಿಗಳಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ಇವರ ತಂತ್ರ ಕುತಂತ್ರಗಳು ಎಲ್ಲವೂ ಕೂಡ ಸಾರ್ವಜನಿಕರಿಗೆ ತಿಳಿತಾ ಇದ್ದಾವೆ. ಈಗ ಬಹುಸಂಖ್ಯಾತ ಮಠಾಧಿಪತಿಗಳನ್ನು ಬೆನ್ನ ಹತ್ತಿ ಬೆನ್ನತ್ತಿ ಹೋಗ್ತಕ್ಕಂಥ ಇವರು, ನಾನು ಕೇಳ್ತೀನಿ, ಕೇಂದ್ರ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿಯವರು ಕೇಂದ್ರ ಸಚಿವರಾದ್ರಲ್ಲ, ಯಾವ ಮಠಕ್ಕೆ ಹೋದರು ಅನ್ನುವಂಥ ಪ್ರಶ್ನೆ ನಂದು. ಸ್ವಾಮಿಗಳಿಗೂ ಆತ್ಮಸಾಕ್ಷಿ ಇದ್ದರೆ, ಕ್ಷೇತ್ರದ ಸ್ವಾಮಿಗಳಾಗಲಿ ರಾಜ್ಯದ ಸ್ವಾಮಿಗಳಾಗಲಿ, ನಿಮಗೆ ಏನಾದರೂ ಒಂದಿಷ್ಟು ಆತ್ಮಸಾಕ್ಷಿ ಇದ್ದರೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ಯಾರು ಕೆಲವು ಜನ ಅಲ್ಲಿ ಹೋಗೋದು ಬರೋದು ಅಥವಾ ಇವರು ಅಲ್ಲಿ ಹೋಗೋದು ಬರೋದು ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದಾದ್ರೂ ಮಠಕ್ಕೆ ಹೋದ್ರೋ ಹೇಗೆ, ಯಾವುದಾದ್ರೂ ಅನುದಾನಗಳನ್ನು ಕೊಟ್ಟರೋ ಹೇಗೆ? ಇವತ್ತೇನು ಚುನಾವಣೆ ನೆಪದಲ್ಲಿ ಹೋಗಿ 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 ಅವ್ರನ್ನ ಭೇಟಿ ಆಗ್ತಾ ಇದ್ದಾರಲ್ಲ, ಅಧಿಕಾರದಲ್ಲಿದ್ದಾಗ ಅವ್ರು ಹೆಂಗೆ ನಡ್ಕೊಂಡ್ರು, ಈಗ ಅವರಿಗೆ ಕಷ್ಟ ಬಂದಂಥ ಸಂದರ್ಭದಲ್ಲಿ ನಿಮಗೆ ಹೆಂಗೆ ನಡ್ಕೊಳ್ತಾ ಇದ್ದಾರೆ, ಇದನ್ನು ನೀವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕೇ ಹೊರತಾಗಿ ಮತ್ತೊಂದಿಲ್ಲ. ಎಷ್ಟೋ ಮಠದ ಸ್ವಾಮಿಗಳು ಇಪ್ಪತ್ತು ವರ್ಷದ ಅವಧಿ ಉದ್ದಕ್ಕೂ ಕೂಡ ಒಂದು ಕಲ್ಯಾಣ ಮಂಟಪ ಕಟ್ತಾ ಇದ್ದೇವೆ, ಅನುದಾನ ಕೊಡ್ರಿ, ನಮ್ಮ ಮಠದ ಮುಂದೆ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಅನುದಾನ ಕೊಡ್ರಿ, ಒಂದು ಶಾಲೆ ಹಾಸ್ಟೆಲನ್ನು ಕಟ್ತಾ ಇದ್ದೇವೆ, ಅನುದಾನ ಕೊಡ್ರಿ ಅಂತಂದ್ರೆ ಎಲ್ಲೂ ಕೊಡ್ಲಿಲ್ಲ ಅಂತಕ್ಕಂಥದ್ದು. ಇವರ ಅನುದಾನ ಎಲ್ಲಿಗೆ ಹೋಯಿತು ಅಂತಕ್ಕಂಥ ಪ್ರಶ್ನೆ ಎಲ್ಲ ಮಠಾಧಿಪತಿಗಳ ತಲೆಯಲ್ಲಿದೆ. ಅನಿವಾರ್ಯವಾಗಿ ಸೌಜನ್ಯಕ್ಕಾಗಿ ಕೆಲವು ಜನ ಸ್ವಾಮಿಗಳು ಅವರಾಗಲಿ ಬಂದರು ಅಂತಂದಾಗ ಇನ್ನೇನು ಬೇಡ ಅನ್ಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಅದನ್ನು ಅವರು ಸುಮ್ಮನೆ ಕುಂತಿರ್ತಾರೆ, ಇವರೊಂದು ಫೋಟೋ ತೆಗಿಸ್ಕೊಳ್ತಾರೆ. ಇವತ್ತು ಕರ್ನಾಟಕದ ಲಿಂಗಾಯತ ಸ್ವಾಮಿಗಳನ್ನು, ಇತರೆ ಕಾವಿಧಾರಿ ಸ್ವಾಮಿಗಳನ್ನು ಅವ್ರು ಎಷ್ಟರ ಮಟ್ಟಿಗೆ ಬಳಸಿಕೊಳ್ತಾ ಇದ್ದಾರಂದ್ರೆ, ಜನರನ್ನ ಮರಳು ಮಾಡಲಿಕ್ಕೆ ಮಾತ್ರ ಒಂದು ಫೋಟೋ ಬೇಕಾಗಿದೆ ಅವರಿಗೆ. ಇಲ್ಲೂ ಕೂಡ ದುರುಪಯೋಗ ಪಡಿಸಿಕೊಳ್ತಕ್ಕಂಥದ್ದು. ಅಧಿಕಾರದಲ್ಲಿದ್ದಾಗೂ ಮಠಗಳ ದುರುಪಯೋಗ, ಸ್ವಾಮಿಗಳ ದುರುಪಯೋಗ, ಸಮಾಜದ ದುರುಪಯೋಗ ಆಗಿದೆ. ಈಗೂ ಕೂಡ ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನೇ ಮಾಡ್ತಾ ಇದ್ದಾರೆ, ಬೇರೆ ಏನೂ ಮಾಡ್ತಾ ಇಲ್ಲ. ಒಂದು ಶಾಲು ಹಾಕೋದು, ಒಂದು ಮಾಲೆ ಹಾಕೋದು, ಅವ್ರ ಕಡೆಗೆ ಒಂದು ಶಾಲು ಮಾಲೆ ಹಾಕಿಸಿಕೊಳ್ಳೋದು, ಇವ್ರದೊಂದು ಫೋಟೋ ಅವ್ರದೊಂದು ಫೋಟೋ, ಅದನ್ನು ಸೋಷಿಯಲ್ ಮೀಡಿಯಾಕ್ಕೆ ಬಿಟ್ಬಿಡೋದು. ಅಂದರೆ ಆ ಫೋಟೋ ನೋಡಿದಾಕ್ಷಣ ಮತದಾರ ಬದಲಿ ಆಗಿಬಿಡ್ತಾನೆ ಅನ್ನುವಂಥ ಭ್ರಮಾಲೋಕದಲ್ಲೇ ಅವ್ರು ಅದಾರ.
ಇದು ತಾತ್ಕಾಲಿಕವೇ ಹೊರತಾಗಿ, ಯಾಕಂದ್ರೆ ನಾನು ಇವ್ರನ್ನ ಕೂಡ ನೋಡಿದ್ದೀನಿ, ನನ್ನ ಹತ್ರ ಇವ್ರು ಬಂದು ಹೋದವ್ರೆ, ನನ್ನ ಸಹಾಯವನ್ನು ಕೇಳಿದವ್ರೆ. ಈ ಚುನಾವಣೆ ಸಂದರ್ಭದಲ್ಲಿ ಅವ್ರು ಎಲ್ಲ ಸ್ವಾಮಿಗಳನ್ನು ಬಳಕೆ ಮಾಡ್ಕೊಳ್ತಾರೆ ಅನ್ನೋದು ಎಲ್ಲ ಸ್ವಾಮಿಗಳಿಗೂ ಕೂಡ ಅರಿವಿದೆ. ನಾವು ಕೇವಲ ಯಡಿಯೂರಪ್ಪನವರ ಪರವಾಗಿ ಧ್ವನಿ ಎತ್ತಿದವರಲ್ಲ. ಹಿಂದೆ ವೀರಶೈವ ಲಿಂಗಾಯತ ಒಡಕುಂಟು ಅನ್ನೋದನ್ನು ಕೂಡ ದೊಡ್ಡ ಪ್ರಮಾಣ ಧ್ವನಿ ಎತ್ತಿದ್ದೀವಿ. ಅದನ್ನು ನೀವು ನೆನಪು ಮಾಡ್ಕೋಬೇಕು. ಅವತ್ತು ಯಾವ ಸರ್ಕಾರ ಇತ್ತು? ಕಾಂಗ್ರೆಸ್ ಸರ್ಕಾರ ಇತ್ತು. ಅವತ್ತು ಅದ್ರ ವಿರುದ್ಧ ಧ್ವನಿಯನ್ನೇ ಎತ್ತಿದ್ವಿ. ಅದರ ನಂತರದಲ್ಲಿ ಯಡಿಯೂರಪ್ಪನವ್ರಿಗೆ ಅನ್ಯಾಯ ಆಗುವಾಗ ಅವತ್ತು ಕೂಡ ಅದು ತಪ್ಪು ಅನ್ನುವಂಥ ಧ್ವನಿಯನ್ನು ಎತ್ತಿದ್ದೀವಿ. ಅವತ್ತು ಬಿ ಜೆ ಪಿ ಸರ್ಕಾರ ಇತ್ತು. ಮುಂದೆ ಮತ್ತೊಂದು ಸರ್ಕಾರ ಬಂತು, ಅವತ್ತು ಭ್ರಷ್ಟಾಚಾರದ ವಿರುದ್ಧ ಧ್ವನಿಯನ್ನು ಎತ್ತಿದ್ದೀವಿ. ನಾವು ಯಾವುದೇ ಸರ್ಕಾರದ ಪರ ಸರ್ಕಾರದ ವಿರೋಧ ಅನ್ನುವಂತಹ ನಿಲುವಿನವರು ಅಲ್ಲ ಅನ್ನೋದಕ್ಕೆ ನಮ್ಮ ಹಿಂದಿನ ಸಾಕಷ್ಟು ಹೋರಾಟಗಳು ಸಾಕ್ಷಿ ಅದಾವೆ ಹೊರತಾಗಿ ಒಂದು ಪಕ್ಷನಿಷ್ಠೆಯನ್ನು ಉಳ್ಳವರು ನಾವು ಅಲ್ಲ ಅನ್ನುವಂಥದ್ದು ಸಾರ್ವಜನಿಕರಿಗೆ ಗೊತ್ತಿದೆ. ಈಗೂ ಕೂಡ ಯಾರಿಗಾದರೂ ಈಗ ಅವ್ರ ಪರವಾಗಿದ್ದವರು ನಾನಾ ಥರದ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೇನೆ ಹೊರತಾಗಿ ಪಕ್ಷ ಸರಿ ಇಲ್ಲ ಅನ್ನುವಂಥ ಮಾತನ್ನು ನಾನು ಎಲ್ಲೂ ಹೇಳಿಲ್ಲ. ಪಕ್ಷ ಎಲ್ಲ ಪಕ್ಷಗಳು ಚಲೋ ಇದ್ದಾವೆ. ಆ ಪಕ್ಷದಲ್ಲಿ ಕೆಲವು ಜನ ಭ್ರಷ್ಟರು, ಸ್ವಾರ್ಥಿಗಳು ಇಂಥವ್ರು ಬಂದಂಥ ಸಂದರ್ಭದಲ್ಲಿ, ಸಮಾಜಗಳನ್ನು ಒಡೆದಾಳ್ತಕ್ಕಂಥವ್ರು ಬಂದಂಥ ಸಂದರ್ಭದಲ್ಲಿ ಆ ಪಕ್ಷಕ್ಕೆ ಕಳಂಕ ಆಗ್ತದೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ.
ಕೆಲವು
ಕ್ಷೇತ್ರದಲ್ಲಿ ಒಂದು ಮಾತು ಹರಿದಾಡ್ತಾ ಇದೆ, ದಿಂಗಾಲೇಶ್ವರ ಶ್ರೀಗಳು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸ್ತಾರೆ.
ಈಗ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿಸ್ಪರ್ಧಿಯಾಗಿ ನಿಂತಾರ ಅವರನ್ನ ನಾನು ನೇರವಾಗಿ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ಕಲ್ಪನೆ ಬಂದೇ ತೀರ್ತದ. ಅದು ಸಹಜವಾಗಿ ಬರುವಂಥ ಕಲ್ಪನೆನೇ ಹೊರತಾಗಿ ಬೇರೆ ಏನೋ ಅದರೊಳಗೆ ವಿಶೇಷತೆ ಅಂತಕ್ಕಂಥದ್ದು ಇಲ್ಲ. ಈಗ ಸಾರ್ವಜನಿಕರು ಮಾತಾಡ್ಕೊಳ್ತಾ ಇದ್ದಾರೆ, ಇವರು ಬರುವ ದಿನಮಾನದಲ್ಲಿ ಆರಿಸಿ ಬಂದಿದ್ದೇ ಕರೆ, ಆದ್ರೆ ಅದ್ಭುತ ಸೇಡಿನ ರಾಜಕಾರಣವನ್ನು ಮಾಡೇ ತೀರ್ತಾರೆ. ಈ ಎಲ್ಲ ನೋವನ್ನು ಮತ್ತೂ ಲಿಂಗಾಯತ ಸಮಾಜದ ಮೇಲೆ ತೀರಿಸಿಕೊಳ್ತಾರೆ, ಇತರೆ ಸಮಾಜಗಳ ಮೇಲೆ ತೀರಿಸಿಕೊಳ್ತಾರೆ ಅಂತಕ್ಕಂಥ ಮಾತನ್ನು ಬಹುಸಂಖ್ಯಾತರು ಆಡ್ತಾ ಇದ್ದಾರೆ.
ಈಗ ತಮ್ಮ ನಡೆ ಭಾಳಷ್ಟು ಜನರಿಗೆ ಭಾಳ ಖುಷಿ ನೀಡಿತ್ತು ಅಂತ ಒಂದು ವಿಚಾರ ಆದ್ರೆ, ಮತ್ತೊಂದು ರಾಜಕೀಯದೊಳಗೆ ಧರ್ಮವನ್ನು ಸ ನೆಲೆಗೊಳಿಸ್ಬೇಕು, ಒಂದು ಏನು ಭ್ರಷ್ಟಾಚಾರ ಐತಲ್ಲ ಅದನ್ನು ತೊಡೆ ತೊಡೆದು ಹಾಕಬೇಕು ಅಂತ ಹೇಳಿ ನಿಲುವನ್ನು ತಗೊಂಡ್ರಿ. ತಮ್ಮ ಮಠಗಳ ಏನೊಂದು ಕೆಲವೊಂದಿಷ್ಟು ಮಠಗಳು ಹಾಳಾಗಿ ಹೊಂಟವು, ಅದ್ರ ಬಗ್ಗೆನೂ ಒಂದು ಧರ್ಮಯುದ್ಧ ಸಾರಲಿ ಅಂತ ಹೇಳಿ ಒಂದು ಕೆಲವೊಂದಿಷ್ಟು ಭಕ್ತರು ಭಾಳಷ್ಟು
ನೋಡಿ, ಹಿಂದೆ ನಾನು ಮಾಡಿದ ಹೋರಾಟವನ್ನು ನೀವೆಲ್ಲ ನೋಡಿದಿರಿ. ಏನು ಮಾಡಿದ್ದೀನಿ? ಮಠಮಂದಿರ ಉಳಿಸಿ ಸಮಾಜ ಬೆಳೆಸಿ ಈ ಆಂದೋಲನವನ್ನು ನಾನು ಮಾಡಿದ್ದಿರ್ತಕ್ಕಂಥದ್ದು ಯಾರಿಗೆ ಗೊತ್ತಿಲ್ಲ. ಮಠಗಳನ್ನು ಉಳಿಸ್ಬೇಕು, ಸ್ವಾಮಿಗಳನ್ನು ಉಳಿಸ್ಬೇಕು, ಆಸ್ತಿಗಳನ್ನು ಉಳಿಸ್ಬೇಕಂತ ನಾವು ಹೋರಾಟ ಮಾಡಿದ್ದೀನಿ. ಮೈಸೂರಿನಲ್ಲಿ ನಿರಂಜನ ಮಠವನ್ನು, ಒಂದು ಲಿಂಗಾಯತ ಮಠ ಅದು, ಆ ಲಿಂಗಾಯತ ಮಠವನ್ನು ಇವ್ರೇನು ಮಾಡಿದ್ರು ಅಂತಂದ್ರೆ ರಾಮಕೃಷ್ಣ ಆಶ್ರಮಕ್ಕೆ ಬರೆದು ಕೊಟ್ಟರು, ಕ್ಯಾಬಿನೆಟ್ನೊಳಗಿಟ್ಟು ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದಾಗ. ನಾನು ಮೈಸೂರಿಗೆ ಹೋಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮದಲ್ಲಿ ಹರಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ.
ಈ ಗದಗ ಜಿಲ್ಲಾದ ಒಬ್ಬ ಮಠಾಧಿಪತಿಯಾಗಿ ಮೈಸೂರಿನಲ್ಲಿ ಹೋಗಿ ನಾ ಪ್ರತಿಭಟನೆ ಮಾಡಿದ್ದೀನಿ. ಅದು ಸಮಾಜಕ್ಕೆ ಅರಿವಿಗೆ ಬರಬೇಕು. ಮಠಗಳ ಉಳಿವಿಗಾಗಿ ಹೋರಾಟ ಮಾಡಿದ್ದೀನಿ, ಮಠಾಧಿಪತಿಗಳ ಉಳಿವಿಗಾಗಿ ಹೋರಾಟ ಮಾಡಿದ್ದೀನಿ, ಸಮಾಜದ ಅಳಿವು ಉಳಿವಿಗಾಗಿ ನಾನು ಬಹಳಷ್ಟು ವಿಚಾರಗಳನ್ನು ಮಂಡನೆ ಮಾಡಿದ್ದೀನಿ, ಯುವಕ ಯುವತಿಯರ ಜೀವನದ ಬಗ್ಗೆ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀನಿ. ಯಾರಿಗೆ ನನ್ನ ಹೋರಾಟದ ಅರಿವು ಗೊತ್ತಿಲ್ಲ. ನನ್ನ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಈ ಕೇಂದ್ರ ಸಚಿವರ ಹಿಂಬಾಲಕರು ಇಲ್ಲಾಬಾರದ ತೇಜೋವಧೆಗಳನ್ನು ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಅವ್ರ ಸಮಾಜದವರು ತೇಜೋವಧೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ. ನೀವು ಈಗ ನೋಡಿ, ಮಾಧ್ಯಮಗಳನ್ನು ನಿಯಂತ್ರಣ ಮಾಡಿದರು ನಮ್ಮ ಹೋರಾಟ ಪ್ರಾರಂಭ ಆದ ಮೇಲೆ, ಮಠಾಧಿಪತಿಗಳನ್ನು ನಿಯಂತ್ರಣ ಮಾಡಿದರು, ಸಮಾಜದೊಳಗೆ ಬುದ್ಧಿಜೀವಿಗಳನ್ನು ನಿಯಂತ್ರಣ ಮಾಡಿದರು, ಒಳ್ಳೆ ಪ್ರಾಮಾಣಿಕ ತರುಣರನ್ನು ನಿಯಂತ್ರಣ ಮಾಡಿದರು. ಏನಿದರ ಅರ್ಥ? ನಮ್ಮ ಎಷ್ಟೇ ಶುದ್ಧವಾದ ಹೇಳಿಕೆಗಳು ಹೊರಗೆ ಬರಲಾರ್ದಂಗೆ ನೋಡಿಕೊಂಡ್ರು. ಅಂದರೆ ಸರ್ವಾಧಿಕಾರಿ ಮನೋಭಾವವನ್ನು ಇವರು ಹೊಂದಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ವಿಚಾರಗಳು ಇದ್ದಾವೆ. ಲವ್ ಜಿಹಾದ್ ಲವ್ ಜಿಹಾದ್ ಅನ್ನುವಂಥದ್ದನ್ನು ಎಬ್ಬಿಸಿಕೊಂಡು ಕುಂತರು. ಹಿಂದೂ ಕೂಡ ಪುಲ್ವಾಮಾ ಅಂತಕ್ಕಂಥ ದಾಳಿ ಒಳಗೆ ಹೆಣದ ಮೇಲೆ ರಾಜಕಾರಣ ಮಾಡಿದರು. ಈಗೂ ಕೂಡ ನಮ್ಮ ಲಿಂಗಾಯತರ ಹೆಣದ ಮೇಲೆನೇ ರಾಜಕಾರಣ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವ ನೈತಿಕ ಮೌಲ್ಯತೆ ಇದಂತ ಇದೆ ಅನ್ನುವಂಥ ಪ್ರಶ್ನೆ ನನ್ನ ಮುಂದಿದೆ.
ಅಂದ್ರೆ ಮಠ
ಈಗ ತಾವು ಮಾಡಿದ ಕೆಲಸಗಳನ್ನು ಇಟ್ಟುಕೊಂಡು ಚುನಾವಣೆಗೆ ಇಳಿಬೇಕೇ ಹೊರತಾಗಿ ಒಂದು ಸತ್ತಿರುವಂಥ ಒಂದು ಮಗುವಿನ ಒಂದು ವಿಚಾರವನ್ನು ಇವರು ತಮ್ಮ ಪಕ್ಷದ ಚುನಾವಣೆಯ ಅಸ್ತ್ರವನ್ನಾಗಿ ಮಾಡ್ಕೋತಾರಂದ್ರೆ ಏನಿದೆ? ಇಪ್ಪತ್ತು ವರ್ಷದ ಆಡಳಿತಕ್ಕೆ ಬೆಲೆ ಏನೈತಿ ಅಂತ ನಾನು ಕೇಳ್ತಾ ಇದ್ದೀನಿ. ಹುಬ್ಬಳ್ಳಿ ಸಂದ ಬಂದಂಥ ಸಂದರ್ಭದೊಳಗೆ ಅಲ್ಲಿ ಯಾವುದೇ ಥರದ ಹುಬ್ಬಳ್ಳಿ ಜನರಿಗೆ ಏನು ಅನುಕೂಲತೆಗಳು ಬೇಕು ಅವು ಯಾವೂ ಸಿಕ್ಕಿಲ್ಲ, ಎಲ್ಲರಿಗೂ ಗೊತ್ತಿದೆ. ವಾರಕ್ಕೊಂದು ಸಾರಿ ನೀರು ಬರ್ತಾ ಇದೆ. ಚುನಾವಣೆ ಬಂತಂದ ಕೂಡಲೇ ಇಪ್ಪತ್ನಾಲ್ಕು ತಾಸು ನೀರು ಕೊಡ್ತೀವಿ ಅಂತ ಇವ್ರು ಹೇಳ್ತಾರೆ. ವಾರಕ್ಕೊಂದು ಸಾರಿನೂ ನೀರು ಕೊಡೋದಿಲ್ಲ. ಮಹದಾಯಿ ಯೋಜನೆ ಬಗ್ಗೆ ಇವ್ರು ಏನು ಕೆಲಸ ಮಾಡಿದರು? ರೈತರಿಗಾಗಿ ಏನು ಕೆಲಸ ಮಾಡಿದರು? ಯಾವುದೇ ಕೆಲಸಗಳು ಇವರಿಂದ ಆಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅದು ಹೊಗಳ ಭಟ್ರು ಕೆಲವು ಜನ ಹಿಂದಿರೋದ್ರಿಂದ, ಅವರಿಗೆ ಸಾಕಷ್ಟು ಹಣ ಹಿಂದಿರೋದ್ರಿಂದ ಆ ಹಣವನ್ನು ಬಳಕೆ ಮಾಡಿಕೊಂಡು ಏನೆಲ್ಲ ದುರುಪಯೋಗ ಪಡಿಸಿಕೊಳ್ಳುವಂಥ ವ್ಯವಸ್ಥೆ. ಯಾಕಂದ್ರೆ ಇಪ್ಪತ್ತು ವರ್ಷದ ಅವಧಿ ಅವಧಿ ಒಳಗೆ ಸಾಕಷ್ಟು ಲೆಕ್ಕ ಇರಲಾರ್ದಷ್ಟು ಸಂಪತ್ತನ್ನು ಮಾಡಿಕೊಂಡ್ರೆ ಸಂಪತ್ತಿನ ಪ್ರಭಾವದಲ್ಲಿ ಇವತ್ತಿನ ದಿವಸ ಎಲ್ಲದನ್ನೂ ಮುಚ್ಚಿ ಹಾಕಿಬಿಡ್ತೀನಿ ನಾನು ಅನ್ನುವಂಥ ಶಕ್ತಿ ಒಳಗೆ ಅವ್ರು ಹೊಂಟಿದ್ದಾರೆ. ವೀರಶೈವ ಲಿಂಗಾಯತರ ಜಾಗಗಳನ್ನು ಬ್ರಾಹ್ಮಣರು ತಗೊಂಡಾರ ಅನ್ನುವಂಥದ್ದನ್ನು ನಾನು ಒಪ್ಪೋದಿಲ್ಲ. ಅದನ್ನ ಲಿಂಗಾಯತರೇ ತೆಗೆದುಕೊಂಡಿದ್ದಾರೆ, ಬೇರೆ ಜಾತಿಯವರು ತೆಗೆದುಕೊಂಡ್ರ. ಆ ವಿಷಯದೊಳಗೆ ಬ್ರಾಹ್ಮಣರನ್ನ ಆರೋಪನ ಮಾಡಕ್ಕೆ ಇಚ್ಛಪಡೋದಿಲ್ಲ. ನ್ಯಾಯ ನ್ಯಾಯನೇ. ಯಾವ ಬ್ರಾಹ್ಮಣರು ತೆಗೆದುಕೊಂಡಾರ, ಬ್ರಾಹ್ಮಣರು ತೆಗೆದುಕೊಂಡಾರ ಅಂತ ನಾನು ಹೇಳೋದನ್ನು ಒಪ್ಪೋದಿಲ್ಲ. ಬ್ರಾಹ್ಮಣರು ಜಾಗ ಕೊಡಿಸೋದ್ರೊಳಗೆ ಸಹಾಯ ಮಾಡಿರ್ಬೋದೇ ಹೊರತಾಗಿ ಮಠಗಳನ್ನು ನಾಶ ಮಾಡುವ ಸಲುವಾಗಿ ಈಗ ಉದಾಹರಣೆಗಾಗಿ ಮೂರು ಸಾವಿರ ಮಠದ ಆಸ್ತಿಯನ್ನು ಕಡಿಮೆ ಮಾಡಿ ಮೂರು ಸಾವಿರ ಮಠದ ಅಸ್ತಿತ್ವವನ್ನು ನಾಶ ಮಾಡುವಂಥದ್ರೊಳಗೆ ಜೋಶಿಯವರ ಪಾತ್ರ ಐತಿ, ಇಂಡೈರೆಕ್ಟ್ ಆಗಿ ಅದು. ಆದ್ರೆ ಜೋಶಿಯವರು ಮೂರು ಸಾವಿರ ಮಠದ ಆಸ್ತಿ ತಗೊಂಡಾರ ಅನ್ನುವಂಥದ್ದನ್ನು ನಾನೇನು ಒಪ್ಪೋದಿಲ್ಲ. ಅದನ್ನು ನಮ್ಮ ಸಮಾಜದವರಿಗೇನೆ ಕೊಡಿಸಿ ಮಠವನ್ನು ದುರ್ಬಲಗೊಳಿಸುವಂಥ ಕೆಲಸದೊಳಗೆ ಇವ್ರ ಪಾತ್ರ ಇದೆ.
ಹಂಗಾದ್ರೆ ಮಠ ಮಾನ್ಯಗಳ ಮೇಲೆ ನಿಯಂತ್ರಣವನ್ನ ಸಾಧಿಸಿ ತಮ್ಮ ಬೆಳೆಕಾಳನ್ನ ಬೇಯಿಸ್ಕೊಳ್ತಾ ಇದಾರೆ ಅನ್ನೋದು.
ಈಗ ಮಠ ಮಂದಿರಗಳ ಮೇಲೆ ನಿಯಂತ್ರಣವನ್ನು ಎಷ್ಟರ ಮಟ್ಟಿಗೆ ಅವರು ಸಾಧಿಸಿದ್ದಾರೆ ಅನ್ನೋದಕ್ಕೆ ಮುರುಘಾ ಮಠದ ಸ್ವಾಮೀಜಿಯವರು ಹೇಳಿಕೆ ಸಾಕ್ಷಿ ಅನ್ನುವಂಥದ್ದನ್ನು ನಾವು ಹೇಳಿದ್ವಿ. ಇಲ್ಲಿ ಪುನರುಚ್ಚಾರ ಮಾಡ್ತೀವಿ ಅಷ್ಟೇ. ಒಬ್ಬ ಸ್ವಾಮಿಗಳು ತಮ್ಮ ನಿಲುವನ್ನು ಪ್ರಕಟಪಡಿಸಿದಂಥ ಸಂದರ್ಭದೊಳಗೆ ಇವ್ರು ಏನು ಕೆಲಸ ಮಾಡಿದ್ರೆ ಹೇಳಿ ನೋಡೋಣ. ಅದು ಹಾಗಲ್ಲ, ಹೀಗೆ ಹೀಗೆ ಓದಬೇಕು. ಸರ್ವಾಧಿಕಾರಿ ಈ ವ್ಯಕ್ತಿಯನ್ನು ಬದಲಾವಣೆ ಮಾಡುವವರಿಗೆ ಬಹುಶಃ ಈ ನಾಡಿಗೆ ಬೆಲೆ ಇಲ್ಲ, ಬಲ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೀವಿ ನಾವು. ಇವರು ಇಪ್ಪತ್ತು ವರ್ಷದ ಅವಧಿವರೆಗೆ ಏನನ್ನೂ ಮಾಡಿಲ್ಲ. ಹೊಸಬರಿಗೆ ಅವಕಾಶ ಕೊಡಬೇಕು, ಇವರ ಅಹಂಕಾರಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು, ಇವರ ದುರಾಡಳಿತವನ್ನು ಇಲ್ಲಿಗೆ ನಿಯಂತ್ರಣಗೊಳಿಸಬೇಕು. ಎಲ್ಲ ಸಮಾಜಗಳ ಉಳಿವು ಅಂತಕ್ಕಂಥದ್ದು ಬಹಳಷ್ಟು ಮಹತ್ವದ್ದಾಗಿರೋದ್ರಿಂದ ಇವರು ಬರುವ ದಿನಮಾನದಲ್ಲಿ ಆಡಳಿತ ಬಹಳ ವ್ಯತಿರಿಕ್ತವಾಗಿರ್ತದೆ, ಕೆಟ್ಟದ್ದಾಗಿರ್ತದೆ. ನಮ್ಮಂತಹ ಸನ್ಯಾಸಿಗಳಿಂದ ಹಿಡ್ಕೊಂಡು ಬಹುಸಂಖ್ಯಾತರಿಗೆ ಕಂಟಕ ಆಗುತ್ತೆ ಅನ್ನುವಂಥದ್ದು ನಮಗೆ ಬಹಳಷ್ಟು ಚೆನ್ನಾಗಿ ಅರಿವಿಗೆ ಬಂದಿರೋದ್ರಿಂದ ಇವರಿಗೆ ತಕ್ಕ ಉತ್ತರವನ್ನು ಕೊಡಬೇಕು ಮತದಾರರು ಅನ್ನುವಂತಹ ಮನವಿ ನಮ್ಮದಾಗಿದೆ. ನಾನು ಮೊದಲಿಗೆನೇ ಹೇಳಿದ್ದೀನಿ, ಈಗ ಚುನಾವಣೆ ಸಂದರ್ಭದಲ್ಲಿ ನಾನು ಅವ್ರನ್ನ ನೋಡ್ಕೊಳ್ತಾ ಇದ್ದೀನಿ, ಮುಗಿದ ಮೇಲೆ ಅವ್ರು ನನ್ನ ನೋಡ್ಕೊತಾರೆ ಅನ್ನುವಂಥ ಮಾತನ್ನು ನಾನೀಗ ಇಪ್ಪತ್ತು ದಿವಸದಿಂದ ಹೇಳಿದ್ದೀನಿ. ಈಗಲ್ಲ, ಇಪ್ಪತ್ತು ದಿವಸದಿಂದ ಹೇಳಿದ್ದೀನಿ. ಅವ್ರು ಏನೇ ನೋಡಿಕೊಂಡ್ರು ಕೂಡ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ, ತಯಾರಾಗಿದ್ದೇನೆ. ಸಮಾಜನೂ ಕೂಡ ಅದಕ್ಕೆ ಚೆನ್ನಾಗಿ ಅದನ್ನು ಕಾಯ್ತಾ ಇದೆ.
ನನ್ನ ಪರ್ಸನಲ್ ಒಂದು ಕ್ವಶನ್ ಇದೆ ನಿಮಗೆ. ದಿಂಗಾಲೇಶ್ವರ ಶ್ರೀಗಳು ಅಂದ್ರೆ ಹೊಸ ವ್ಯಕ್ತಿನ ಆಯ್ಕೆ ಮಾಡಿ ಅಂತ ಮತದಾರರಲ್ಲಿ ಹೇಳ್ತೀರಿ. ಸೊ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ನ ಅಸೂಟಿ ಅವರಿಗೆ ನಿಮ್ದು ಏನಾದ್ರು ಬೆಂಬಲ ಇದೆಯಾ?
ನೀವೇನಾದರೂ ಅನ್ಕೊಳ್ರಿ, ನೀವೇನಾದರೂ ಅನ್ಕೊಳ್ರಿ, ಅಲ್ಲಿ ಕಣದಲ್ಲಿ ಕೇವಲ ಕಾಂಗ್ರೆಸ್ಸಿಗರಿಲ್ಲ, ಅಲ್ಲಿ ಕಣದಲ್ಲಿ ಬಹುಸಂಖ್ಯಾತರು ಇದ್ದಾರೆ. ನಾನು ತಕೊಂಡ ಮೇಲೆ ಎಲ್ಲರೂ ತಕೊಂಡಾರಂತ ಅಲ್ಲ, ಬಹುಸಂಖ್ಯಾತರಿದ್ದಾರೆ. ಆದರೆ ಯಾವ ವ್ಯಕ್ತಿ ಗೆಲ್ಲುವ ವ್ಯಕ್ತಿ ಅನ್ನುವಂಥದ್ದು ಮತದಾರನ ವಿವೇಚನೆಗೆ ಬಿಟ್ಟಿರುವಂತಹದ್ದು. ಗೆದ್ದು ಬಂದಿರುವಂತಹ ವ್ಯಕ್ತಿ, ಒಂದು ವೇಳೆ ಇವ್ರ ವಿರುದ್ಧ ಗೆದ್ದು ಬಂದಿರುವಂತಹ ವ್ಯಕ್ತಿಗೆ ಹೀಗೆ ಆಡಳಿತ ಮಾಡಬೇಕು ಅಂತ ಹೇಳುವಂಥ ಶಕ್ತಿ ನಮಗಿದೆ. ಸಾರ್ವಜನಿಕರ ಪರವಾದ ಆಡಳಿತ ಇರಬೇಕು, ಎಲ್ಲ ಸಮಾಜಗಳ ಹಿತವನ್ನು ಕಾಪಾಡಿಕೊಂಡು ಹೋಗ್ಬೇಕನ್ನುವಂಥ ಹೇಳುವ ಶಕ್ತಿ ನಮಗಿದೆ. ಇವರಿಗೆ ನಾವು ಹೇಳಿ ನೋಡಿದ್ವಿ, ಹೀಗಲ್ಲ ಇದು, ಹೀಗೆ ಆಡಳಿತ ಮಾಡ್ರಿ, ಹೀಗೆ ಆಡಳಿತ ಮಾಡ್ರಿ ಅಂತ. ಆದ್ರೆ ಅವ್ರು ಲೆಕ್ಕಕ್ಕೆ ತೆಗೆದುಕೊಳ್ಳುವ ಪರಿಸ್ಥಿತಿ ಇರದೇ ಇದ್ದಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧ ನಾವು ಪ್ರತಿರೋಧವನ್ನು, ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈಗ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ, ಜನಪರವಾದ ಹೋರಾಟವನ್ನು ಮಾಡ್ತಕ್ಕಂಥವ್ರು ದಿಂಗಾಲೇಶ್ವರ ಸ್ವಾಮಿಗಳು. ಅವ್ರ ಸುಖಕ್ಕಾಗಿ ಅವ್ರು ಎಂದೂ ಹೋರಾಟ ಮಾಡಿಲ್ಲ.
ಈಗ ನಮಗೆ ನೆಮ್ಮದಿಯಾಗಿರ್ಬೇಕಾಗಿತ್ತಪ್ಪ ಅಂತಂದ್ರೆ ನಮಗೆ ಸಾಕಷ್ಟು ಅನುಕೂಲತೆಗಳದಾವ, ಜಾಗಗಳದಾವ. ಆದ್ರೆ ಆ ರೀತಿ ನಾವು ನಮ್ಮ ಸುಖಕ್ಕಾಗಿ ನಾವು ಇರಬೇಕಾಗಿತ್ತಂದ್ರೆ ಇಷ್ಟು ಬಹಿರಂಗಕ್ಕೆ ಬರಬೇಕಾದ ಅವಶ್ಯಕತೆ ಇದ್ದಿಲ್ಲ. ಈಗ ನಾವು ಬಂದಿದ್ದು ಇದರಲ್ಲಿ ನಮ್ಮ ಸ್ವಾರ್ಥ ಏನಿದೆ, ಆ ಇಡೀ ಕ್ಷೇತ್ರದ ಒಂದು ಸ್ವಾರ್ಥ, ಆ ಕ್ಷೇತ್ರದ ಅಭಿವೃದ್ಧಿ ಅಂತಕ್ಕಂಥದ್ದು ನಮ್ಮಲ್ಲಿದೆ ಹೊರತಾಗಿ ನಮ್ಮ ಸ್ವಾರ್ಥ ಅನ್ನುವಂಥದ್ದು ಏನೂ ಇಲ್ಲ. ಆದ್ರೆ ನನ್ನ ಬದುಕಿನುದ್ದಕ್ಕೂ ಸಾರ್ವಜನಿಕರ ಹಿತಕ್ಕಾಗಿ ನಾವು ಹೋರಾಟ ಮಾಡಿದ್ದೀನಿ ಹೊರತಾಗಿ ನಾನು ಸ್ವಂತಕ್ಕಾಗಿ ನಾನು ಯಾವುದನ್ನು ಮಾಡಿಕೊಂಡಿಲ್ಲ.